ಪ್ರಸಾದನ ಗೌರಿ ತಿನ್ಬೇಕು ಅಷ್ಟರಲ್ಲಿ ಸುನಂದ ಗೌರವ ಬೇಡವಾ ಅಂತ ಹೇಳಿ ಹೇಳ್ತಾಳೆ. ಆಗ ಈ ಭೈರಾದೇವಿ ಮತ್ತೆ ಈ ಗಂಗಾ ಇಬ್ರು ಕೂಡ ಶಾಕಲ್ಲಿ ಏನಾಯ್ತು ಇವಾಗ, ಛೆ ನಮ್ ಪ್ಲಾನ್ ಎಲ್ಲ ಹಾಳಾಗೋಯ್ತಲ್ಲ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಏನಿದು ಈ ರೀತಿ ಯಾಕಕ್ಕ ಪ್ರಸಾದ ತಾನೆ ಬೇಡ ಅಂತ ಹೇಳ್ತಾ ಇದೀಯಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಹೌದು ಕಣವ ಪ್ರಸಾದನೇ, ಆದ್ರೆ ಈ ಪ್ರಸಾದನಿಗೆ ಜಾಸ್ತಿ ತುಪ್ಪ ಹಾಕ್ಬಿಟ್ಟಿದ್ದಾರೆ, ಪ್ರಸಾದಕ್ಕೆ ಜಾಸ್ತಿ ತುಪ್ಪ ಹಾಕಿರೋದನ್ನ ನೀನ್ ತಿಂದೆ ಅಂತಂದ್ರೆ ನಿನಗೆ ಗಂಟ್ಲು ಕೆಟ್ಟೋಗ್ಬಿಡುತ್ತವ ಅಂತ ಅಷ್ಟೇ ಅಷ್ಟೇ ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿ ಈ ಸುನಂದ ಹೇಳ್ತಾಳೆ. ಈ ಸುನಂದನ್ ಮಾತು ಕೂಡ ಸರಿ ಅಂತ ಅನ್ಸುತ್ತೆ. ಇನ್ನೊಂದ್ ಕಡೆ ಈ ಗಂಗಾ ಮತ್ತೆ ಭೈರಾದೇವಿ ಇಬ್ರು ಕೂಡ ಹುರ್ಕೊಳ್ಳೋದಿಕ್ಕೆ ಶುರು ಮಾಡ್ತಾರೆ. ಛೇ ನನ್ ಪ್ಲಾನ್ ಎಲ್ಲ ಉಲ್ಟಾ ಮಾಡ್ಬಿಟ್ಲಲ್ಲ ಇವಳು, ನೋಡಿದ್ಲು ಅಂತ ಅನ್ಸುತ್ತೆ, ಅದಕ್ಕೆ ಇವಳು ಈ ರೀತಿ ಮಾತಾಡ್ತಾ ಇರೋದು ಅಂತ ಹೇಳಿ ಅನ್ಕೊಳ್ತಾ ಇರ್ಬೇಕಾದ್ರೆ ಈ ಕಡೆ ಹೌದಕ್ಕ ನೀನ್ ಹೇಳ್ತಾ ಇರೋದು ಸರಿಯಾಗೇ ಇದೆ ಅಲ್ಲ ನೋಡು, ನಾನಿವಾಗ ತುಪ್ಪ ಹಾಕಿರೋದನ್ನ ತಿನ್ಬಿಟ್ಟಿದ್ರೆ ವಾತಾವರಣ ಬೇರೆ ಚಳಿಯಾಗಿದೆ, ಈ ವಾತಾವರಣದಲ್ಲಿ ತಿನ್ಬಿಟ್ಟಿದ್ರೆ ನನ್ ಕತೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಲ್ಲ ಗೌರವ, ಇಷ್ಟು ದಿವಸಕ್ಕೆ ಇವಾಗ ನಮ್ಮ ಮನೆಗ್ ಬಂದಿದ್ಯಾ, ಬರೀ ಹೊಟ್ಟೆಲಿ ಏನು ತಿಂದೆ ಹಾಗೆ ಹೋದ್ರೆ ನನ್ಗೆ ಸಮಾಧಾನ ಆಗೋದಿಲ್ಲ, ಹೋಗು ಗಂಗಾ ಏನಾದ್ರೂ ಜ್ಯೂಸ್ ಏನಾದ್ರೂ ತಗೊಂಬರೋಗು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಗಂಗಾ ಇನ್ನೂ ಒಂದು ಅವಕಾಶ ಸಿಕ್ತು ಅಂತ ಹೇಳ್ಬಿಟ್ಟು ತುಂಬಾನೇ ಖುಷಿ ಆಗ್ಬಿಟ್ಟು ಜ್ಯೂಸ್ನ ತರೋದಿಕ್ಕೆ ಅಂತ ಹೋದಾಗ ಗಂಗವ್ವ ಬಾ, ನಿನ್ ಬಟ್ಟೆ ಎಲ್ಲ ಒದ್ದೆ ಆಗ್ಬಿಟ್ಟಿದೆ, ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಬರೋಣ ಅಂತ ಹೇಳಿ ರೂಮ್ಗೆ ಕರ್ಕೊಂಡ್ ಬರ್ತಾರೆ. ರೂಮಿಗೆ ಬರ್ತಾರೆ. ಶಂಕರನ್ ರೂಮ್ ತುಂಬಾ ಶಂಕರ ಹಾಗೆ ಪಾಪು ಗೌರಿ ಈ ರೀತಿ ಚಿತ್ರಗಳನ್ನ ಬಿಡಿಸಿ ಆದ್ರೂ ತುಂಬಾನು ಅಂಟಿಸಿರ್ತಾನೆ. ಒಂದ್ ಕಡೆ ಗೌರಿ ಶಂಕರ ಪ್ರೀತಿಯಿಂದ ಇರುವಂತಹ ಫೋಟೋಸ್ಗಳು, ಮಾಮ್ ಅಂಡ್ ಡ್ಯಾಡ್ ಅಂತ ಹೇಳಿ ಈ ರೀತಿ ಎಲ್ಲ ಪೇಂಟಿಂಗ್ ನ ಮಾಡಿಸ್ಬಿಟ್ಟು ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿ ಈ ರೀತಿ ಎಲ್ಲಾ ತರದಲ್ಲೂ ಅದನ್ನ ಅಂಟಿಸ್ಕೊಂಡಿರ್ತಾನೆ. ಗೌರಿ ಶಂಕರ ಪಾಪು ಅನ್ನೋ ಫೋಟೋಸ್ ನ ಹಾಕಿ ಅದ್ರ ಮೇಲೆ ಹೆಸರು ಬರೆದು ತುಂಬಾನೇ ಕನಸುಗಳನ್ನ ಕಟ್ಕೊಂಡಿರೋ ರೀತಿ ಎಲ್ಲ ಅರೇಂಜ್ ಮಾಡ್ಕೊಂಡಿರ್ತಾನೆ. ಹೀಗೆ ನೋಡು, ತೆಗೆದು ಓಪನ್ ಮಾಡು, ಇದನ್ನ ಯಾರಿಗೂ ಕೂಡ ಮುಟ್ಟೋದಿಕ್ಕೆ ಕೊಟ್ಟಿರ್ಲಿಲ್ಲ, ಇವಾಗ ಅಧಿಕಾರ ನಿನಗಿದೆ, ನೀನ್ ಮುಟ್ಬೋದು, ಓಪನ್ ಮಾಡು ಅಂತ ಹೇಳಿ ಹೇಳ್ತಾರೆ. ಹಾಗೆ ವಾರ್ಡ್ರೋಬ್ ನ ಓಪನ್ ಮಾಡಿದ ತಕ್ಷಣನೇ ಅಲ್ಲಿ ಎಲ್ಲಾ ಅವಳ ಸೀರೆಗಳು ಹಾಗೆ ಅವಳು ಮತ್ತೆ ಶಂಕರನ ಫೋಟೋ ಎಲ್ಲಾನು ಕೂಡ ಇರುತ್ತೆ. ಅದನ್ನ ನೋಡ್ಬಿಟ್ಟು ಏನಕ್ಕ ಇದೆಲ್ಲ, ಇನ್ನು ನನ್ನ ಬಟ್ಟೆಗಳು ಇಲ್ಲೇ ಇದಾವ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಹೌದು ಗೌರವ, ನಮ್ಮ ಮಾವಂದು ಹಾಗೆ ನನ್ನ ಗಂಡನ ಎಲ್ಲಾ ಬಟ್ಟೆಗಳು ಸಹ ಒಂದು ಪೀಸು ಈ ಮನೇಲಿ ಇರಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲವನ್ನೂ ಮನೆಯಿಂದ ಆಚೆ ಹಾಕ್ಸಿದ್ದ. ಆದ್ರೆ ನಿನ್ ಬಟ್ಟೆಗಳನ್ನ ಇದುವರೆಗೂ ಒಂದು ಬಟ್ಟೆನೂ ಕೂಡ ಆಚೆ ಹಾಕೋದಿಕ್ಕೆ ಬಿಟ್ಟಿಲ್ಲ, ಎಲ್ಲವನ್ನೂ ಜೋಪಾನ ಮಾಡಿದ್ದಾನೆ. ನಿನಗ್ ಸಂಬಂಧಪಟ್ಟ ವಸ್ತುಗಳನ್ನ ಎಲ್ಲವನ್ನೂ ಜೋಪಾನ ಮಾಡಿ ಇಟ್ಕೊಂಡಿದ್ದಾನೆ ಕಣವ, ಅದ್ರಲ್ಲೇ ಗೊತ್ತಾಗಲ್ವಾ ಶಂಕರ ನಿನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾನೆ ಅನ್ನೋದು ಅಂತ ಹೇಳಿ ಈ ಸುನಂದ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಗೌರಿಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇರತ್ತೆ. ಅದು ಅಕ್ಕ ನಾನಿನ್ನ ಹೊರಡ್ತೀನಿ ಅಂದಾಗ ಏನ್ ಹೇಳ್ತಾ ಇದೀಯಾ, ಸೀರೆ ಬದಲಾಯಿಸ್ಕೊಂಡು ಹೋಗು, ತಗೋ ಇದ್ರಲ್ಲಿ ಯಾವ್ದ್ ಬೇಕೋ ಆ ಸೀರೆನ ಹಾಕೋ ಅಂತ ಹೇಳಿ ಹೇಳಿದಾಗ ಈ ಕಡೆ ಸುನಂದನೆ ಒಂದ್ ಸೀರೆನ ಎತ್ತಿ ಕೊಡ್ತಾಳೆ. ಬೇಗ ಬದಲಾಯಿಸ್ಕೊಂಬ, ನಾನಲ್ಲಿ ಕಾಯ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ಆಚೆ ಹೋಗ್ತಾಳೆ. ಇನ್ನೊಂದ್ ಕಡೆ ತುಂಬಾನೇ ಅಂದ್ರೆ ತುಂಬಾನೇ ಪ್ರೀತಿಯಿಂದ ಆ ಒಂದು ಸೀರೆನ ತಗೊಂಡು ಹಿಡ್ಕೊಂಡು ಶಂಕರನ ಹಳೆ ನೆನಪುಗಳು ಮತ್ತೆ ಈ ಗೌರಿಗೆ ಕಾಡೋದಿಕ್ಕೆ ಶುರುವಾಗುತ್ತೆ. ಸೀರೆನ ಬದಲಾಯಿಸ್ಕೊಂಡು ಬರ್ತಾರೆ. ಏನಣ್ಣ ಅದಕ್ಕೆ ಜೊತೆಗೆ ಜಾಮ್ ಜೂಮ ಲಾಂಗ್ ಡ್ರೈವಾ ಅಂತ ಹೇಳ್ಕೊಂಡಾಗ ನಂದೇ ನನಗಾಗಿದೆ ಸುಮ್ನಿರ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ಪಂಕು ಬಂದ್ಬಿಟ್ಟು ಶಂಕರಣ್ಣ ಬಟ್ಟೆನೆಲ್ಲ ಐರನ್ ಮಾಡಿ ಕಾರಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿದಾಗ, ನೀನೇ ಪಂಕು ನನ್ನನ್ನು ಏನು ಕೇಳ್ತೇನೆ ಎಲ್ಲ ಅರ್ಥ ಮಾಡ್ಕೊಂಡು ಎಲ್ಲ ಕೆಲಸನೂ ಕೂಡ ಮಾಡಿ ಮುಗಿಸ್ತೀಯ, ನೀನೇ ಈ ಮನೇಲಿ ನನ್ನ ಅರ್ಥ ಮಾಡ್ಕೊಂಡಿರೋದು ಅಂತ ಹೇಳಿ ಶಂಕರ ಅವರು ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಚುರ್ಮುರಿ ಇದ್ದವನು ನನ್ನ ಬಟ್ಟೆ ಕೊಡ್ಲೆ ಐರನ್ ಮಾಡ್ತೀಯೇ ಅಂತ ಹೇಳಿ ಕೇಳಿದಾಗ, ಹ್ಞೂ ಬಾ ಯಾಕೆ ಹೇಳು ನಿನ್ ಮಕ್ಕಕ್ಕೆ ಹುಜ್ಬಿಡ್ತೀನಿ ಬಾ ಅಂತ ಹೇಳಿ ಈ ಪಂಕು ಹೇಳ್ತಾ ಇರ್ತಾಳೆ. ಇನ್ನೊಂದ್ ಕಡೆಯಿಂದ ಗೌರಿ ತುಂಬಾನೇ ಚೆನ್ನಾಗಿ ಸೀರೆಯನ್ನ ಉಟ್ಕೊಂಡು ಈ ಕಡೆ ಸುನಂದ ಜೊತೆ ಮಾತಾಡ್ಕೊಂಡು ಬರ್ತಾ ಇದ್ರೆ ಈ ಭೈರದೇವಿ ಮತ್ತೆ ಗಂಗಾ ಇಬ್ರು ಕೂಡ ನೋಡ್ತಾ ಇರ್ತಾರೆ. ನೋಡ್ಬಿಟ್ಟು ಹಾಗೆ ಉರ್ಕೊಳ್ತಾ ಇರ್ತಾರೆ. ಅವ್ರಿಬ್ರಿಗೂ ಹೇಗ್ ಅನಿಸ್ತಾ ಇರ್ತೆ ಅಂತ ಅಂದ್ರೆ ಬೆಂಕಿನ ಹೊಟ್ಟೆಲ್ಲೇ ಇಟ್ಕೊಂಡಿದ್ದೀನೇನೋ ಅನ್ನೋವಷ್ಟು ಉರಿ ಜಾಸ್ತಿ ಆಗ್ತಾ ಇರತ್ತೆ. ಇನ್ನು ಶಂಕರ ಗೌರಿನ ನೋಡ್ಬಿಟ್ಟು ಹಾಗೇ ಕಳೆದೋಗ್ತಾ ಇರ್ತಾನೆ. ಏನಕ್ಕೆ ಅಂತಂದ್ರೆ ಗೌರಿ ಅವನ ಪ್ರಪಂಚ ಆಗಿದ್ದವಳು ಇವತ್ತು ದೂರ ಆಗಿ ಮತ್ತೆ ನಮ್ಮ ಮನೆಗೆ ಬಂದಿದ್ದಾಳೆ ಅಂತ ಹೇಳಿ ನೋಡಿ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಹಾಗೆ ಕಳೆದೋಗ್ತಾ ಇರ್ತಾನೆ ಗೌರಿನ ನೋಡ್ಬಿಟ್ಟು. ಹಾಗೇ ಅವನು ಆದ ಪ್ರೇಮ ಲೋಕಕ್ಕೆ, ಅವನದೇ ಆದ ಪ್ರೇಮ ಲೋಕದಲ್ಲಿ ತೇಲಾಡ್ತಾ ಇರ್ತಾನೆ. ಆಗ ನಾನಿನ್ನ ಹೊರಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಏನ್ ಗೌರವ ಹಾಗೆ ಹೋಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಇರು ಜ್ಯೂಸ್ ಕುಡ್ಕೊಂಡು ಹೋಗುವಂತೆ, ಸುನಂದ ಹೋಗು ನೀನ್ ಹೋಗಿ ಅರ್ಶಿನ ಕುಂಕುಮ ತಗೊಂಬಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಬಾ ಗೌರವ ಕುತ್ಕೋ ಇಲ್ಲಿ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಭೈರಾದೇವಿ ಕರೆದು ಕೂರಿಸ್ಕೊಳ್ತಾರೆ. ಆಗ ಭೈರಾದೇವಿ ಪಕ್ಕ ಬಂದು ಗೌರಿ ಕುತ್ಕೊಂಡಿರ್ತಾಳೆ. ಈ ಗಂಗಾನು ಕೂಡ ಬಂದ್ಬಿಟ್ಟು ಜ್ಯೂಸನ್ನ ತಗೊಂಬಂದ್ ಕೊಡ್ತಾಳೆ. ಜ್ಯೂಸನ್ನ ಕುಡಿತಾಳೆ ಒಂದ್ ಗುಕ್ಕನ್ನ. ಆಗ ಸರಿ ನಾನಿನ್ನ ಹೊರಡ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಯಾಕವ್ವ ಇಷ್ಟೊಂದು ಅವಸರ ಮಾಡ್ತಾ ಇದೀಯಾ, ನಿನಗೆ ಇಷ್ಟ ಅಂತ ಹೇಳಿ ನಿನ್ಗೆ ಇಷ್ಟವಾಗಿರೋ ಜ್ಯೂಸನ್ನೇ ನಾನ್ ತರ್ಸಿದೀನಿ, ಪೂರ್ತಿ ಕುಡಿಯವ್ವ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಪೂರ್ತಿ ಕುಡಿ ನಿನಗಿದೆ ಹಬ್ಬ ಅಂತ ಹೇಳಿ ಈ ಗಂಗಾನು ಕೂಡ ಕಾಯ್ತಾ ಇರ್ತಾಳೆ. ಇವಳು ಕುಡಿಯೋದನ್ನೇ ಅವರಿಬ್ರು ಬಾಯಿ ತೆರ್ಕೊಂಡು ನೋಡ್ತಾ ಇರ್ತಾರೆ. ಕುಡ್ದು ತಕ್ಷಣನೇ ನಿನಗಿದೆ ಕಣೆ ಹಬ್ಬ ಅಂತ ಹೇಳಿ ಮನ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಆದ್ರೆ ಗಂಗಾ ನಿಧಾನವಾಗಿ ನಿಧಾನವಾಗಿ ಕುಡಿಯೋದಿಕ್ಕೆ ಶುರು ಮಾಡ್ತಾಳೆ. ಆದ್ರೆ ಅವಳಿಗೆ ಯಾವ್ದು ಉಪಚಾರ ಬೇಕಾಗಿರ್ಲಿಲ್ಲ ಅಂತ ಹೇಳಿ ಕೋಪದಲ್ಲೇ ಇರ್ತಾಳೆ. ಸುನಂದನ ಕೂಡ ಅರಿಶಿನ ಕುಂಕುಮವನ್ನ ತರ್ತೀನಿ ಅಂತ ಹೇಳ್ಬಿಟ್ಟು ಎದ್ದು ಒಳಗಡೆ ಹೋಗ್ತಾ ಇದ್ರೆ ಈ ಕಡೆ ಗಂಗಾ ಕೊಟ್ಟಿರುವಂತಹ ಜ್ಯೂಸನ್ನ ಪೂರ್ತಿಯಾಗಿ ಕುಡಿದು ಕೆಳಗಡೆ ಇಡೋ ಅಷ್ಟೊತ್ತಿಗೆ ಅವಳಿಗೆ ತಲೆ ಎಲ್ಲ ಗಿಮ್ ಅಂತ ಅಂತ ಇರುತ್ತೆ. ಮನೇಲಿ ತಿರುಗ್ತಾ ಇದೆಯೇನೋ ಅನ್ನೋವಷ್ಟು ಫೀಲ್ ಅವಳಿಗೆ ಆಗ್ತಾ ಇರುತ್ತೆ. ಇನ್ನೊಂದ್ ಕಡೆ ಈ ಗಂಗಾ ಇದ್ದವಳು, ಸುನಂದು ಸುನಂದು ಪ್ರಸಾದಕ್ಕೆ ನಾನು ವಿಷ ಹಾಕ್ತಾ ಇದ್ದೀನಿ ಅನ್ನೋದನ್ನ ನೀನು ಕದ್ದು ನೋಡ್ಬಿಟ್ಟೆ ಅಲ್ವಾ, ಈಗ ಹೇಗ್ ತಡಿತೀಯ ನಾನು ನೋಡ್ತೀನಿ ಕಣೆ, ಅಲ್ಲ ನನ್ನ ಹತ್ರನೇ ಆಟ ಆಡೋದಿಕ್ ಬರ್ತೀಯಾ, ಇವಾಗ ನಾನು ಈ ಜ್ಯೂಸಿಗೆ ವಿಷ ಹಾಕಿ ಅವಳಿಗೆ ಕುಡಿಸ್ತೀನಿ, ನೀನ್ ಅದನ್ನ ಹೇಗ್ ನೋಡ್ತೀಯಾ ನಾನು ನೋಡ್ಬಿಡ್ತೀನಿ, ಇದನ್ನ ತಡೆಯೋದಿಕ್ಕೆ ನಿನ್ ಕೈಯಲ್ಲಿ ಆಗತ್ತಾ, ನಾನು ನೋಡೇ ಬಿಡ್ತೀನಿ ಕಣೆ ಅಂತ ಹೇಳ್ಬಿಟ್ಟು ಬಾಟಲ್ನ ಓಪನ್ ಮಾಡ್ತಾಳೆ. ಓಪನ್ ಮಾಡ್ಬಿಟ್ಟು ಈ ಕಡೆ ಜ್ಯೂಸಿಗೆ ಅದನ್ನ ಸುರಿತಾಳೆ. ಸುರಿದ್ಬಿಟ್ಟು ತುಂಬಾನೇ ಖುಷಿಯಾಗಿ ವಾವ್ ಇವತ್ತು ನಿನಗಿದೆ ಕಣೆ ಗೌರಿ ಹಬ್ಬ ಇದೆ ಕಣೆ ಅಂತ ಹೇಳಿ ಅಂದ್ಕೊಳ್ತಾ ಆ ಜ್ಯೂಸನ್ನ ಇಟ್ಕೊಂಡು ನೋಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಗೌರವ ಇನ್ನೂ ಒಂದ್ ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗ್ಬೋದಿತ್ತು ಗೌರವ, ನೀನ್ ಬಂದಿದ್ದಕ್ಕೆ ನಮ್ಮ ಮನೇಲಿ ಎಲ್ರು ನೋಡು ಎಷ್ಟ್ ಖುಷಿಯಾಗಿದ್ದಾರೆ ಅಂತ ಹೇಳಿ ಭೈರಾದೇವಿ ಮಾತಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಕೋಳಿ ಮತ್ತೆ ಚುರ್ಮುರಿ ಇಬ್ರು ಕೂಡ ಅಕ್ಕನ ಮುಖ ನೋಡ್ತಾ ಇದ್ರೆ ಇವತ್ತು ಶಂಕರಣ್ಣನ್ಗೆ ಏನೋ ಕಾದೈತೆ ಅಂತ ಅನ್ಸುತ್ತೆ, ಶಂಕರಣ್ಣನ್ಗೆ ಏನ್ ಗ್ರಾಚಾರ ಬಿಡಿಸ್ತಾರೋ ಏನೋ ಅತ್ತಿಗೆಯವರು ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ.
ಸುನಂದನು ಕೂಡ ಅರಿಶಿನ ಕುಂಕುಮ ಹೂವು ಹಾಗೆ ಎಲ್ಲ ತಟ್ಟೆಯಲ್ಲಿ ಇಟ್ಕೊಂಡು ತಗೊಂಡ್ಬರ್ತಾಳೆ. ತಗ ಗೌರವ ಅಂತ ಹೇಳಿ ಮುಂದೆ ಹಿಡ್ತಾ ಇದ್ರೆ ಅದನ್ನ ಕೈ ಹಿಂಗ್ ಅಂದ್ಬಿಟ್ಟು ಎಲ್ಲಾನು ಕೂಡ ಕೆಳಗಡೆ ಬೀಳಿಸ್ತಾಳೆ. ಏನಾಯ್ತು ಗೌರವ, ಯಾಕೆ ತಗೋ ಅಂತ ಹೇಳಿ ಈ ಕಡೆ ಮತ್ತೆ ಪಾರ್ವತಿನೂ ಕೂಡ ಕೊಡೋದಿಕ್ಕೆ ಬರ್ತಾರೆ. ಇವಳು ಹಾಡೋದನ್ನ ನೋಡ್ಬಿಟ್ಟು ಅಮ್ಮಿಯವರೇ ಏನಾಯ್ತು, ಅಮ್ಮಿಯವರೇ ಏನಾಯ್ತು ಅಂತ ಹೇಳಿ ಶಂಕರನು ಕೂಡ ಓಡ್ಕೊಂಡು ಬರ್ತಾರೆ. ಆಗ don't touch me, ನೀವು ನನ್ನನ್ನೇ ಮುಟ್ತೀರಾ, ನನ್ನನ್ನು ಮುಟ್ಟೋದಿಕ್ಕೆ ಬರ್ತೀರಾ, ನಾನು ಯಾರು ಗೊತ್ತಾ, ನಾನು ಯಾರು ಅಂತ ನಿಮ್ಗೆ ಗೊತ್ತಾ, ನಾನು DC district collector, ನಾನು DC ಗೊತ್ತಾ ಅಂತ ಹೇಳ್ಬಿಟ್ಟು ನುಲ್ದಾಡ್ತಾ ಇರ್ತಾಳೆ. ಅಮ್ಮಿಯವರೇ ಏನಾಯ್ತು, ಇಷ್ಟೊತ್ತು ಚೆನ್ನಾಗೇ ಇದ್ರಲ್ಲ ಅಮ್ಮಿಯವರೇ, ಏನಾಯ್ತು ಅಮ್ಮಿಯವರೇ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹಾಗೆ ಅತ್ಯವ ಏನಾಯ್ತು ಅತ್ಯವ ಅಂತ ಹೇಳಿ ಕೋಳಿ ಚೂರ್ಮುರಿ ಇಬ್ರು ಕೂಡ ಮಾತಾಡ್ತಾ ಇರ್ಬೇಕಾದ್ರೆ ಏನ್ರಲ್ಲ ಹೇಳ್ತಾ ಇದೀರಾ, ಇರ್ಲ ಬರ್ತೀನಿ ಅಲ್ಲಿಗೆ ಕೇಳಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೋಳಿ ಚುರ್ಮುರಿ ಹತ್ರ ಬರ್ತಾರೆ. ಬಂದಾಗ ನಿನ್ನ ಹೆಸ್ರೇನ್ ಹೇಳು? ಕೋಳಿ. ನಿನ್ನ ಹೆಸ್ರೇನು? ಚುರ್ಮುರಿ. ಅಲ್ಲ ಕೋಳಿ ಚುರ್ಮುರಿ ಯಾವ್ದ್ಲ ಇದು ಹೆಸ್ರಂತೆ ಹೆಸ್ರು, ಅಲ್ಲ ಕೋಳಿ ಕೋಳಿ ತರ ಕೂಗ್ಲ ನೋಡೋಣ ಅಂತ ಹೇಳಿದಾಗ ನನಗೆ ಬರಕ್ಕಿಲ್ಲ ಅಂತ ಹೇಳ್ತಾನೆ. ಕೂಗ್ಲೇಬೇಕು, ಕೂಗಲ್ಲ ಅಂತ ಹೇಳಿದಾಗ ಕೋ ಕೋ ಅಂತ ನಿಂಗಲ್ಲ ಕಣ್ಲ ಕೂಗೋದು, ನಾನ್ ತೋರಿಸ್ತೀನಿ ನೋಡಿ ಯಾವ ತರ ಅಂತ ಹೇಳಿ ಕೊಕ್ಕೋ ಅನ್ನೋ ತರ ಕೋಳಿ ಯಾವ ರೀತಿ ಕೂಗುತ್ತೋ ಅದೇ ರೀತಿ ಕೂಗ್ತಾಳೆ ಈ ಗೌರಿ. ಅದೇ ರೀತಿ ಇನ್ನೊಂದ್ ಕಡೆ ಚುರ್ಮುರಿ ನೀನು ಕೂಗ್ಲ ಅಂದಾಗ ಅಯ್ಯೋ ಅದಕ್ಕೆ ನನಗೆ ಬರಕಿಲ್ಲ, ನನ್ ಬಿಟ್ಬಿಡಿ ಅಂತ ಹೇಳಿ ಹೇಳ್ತಾರೆ. ಚುರ್ಮುರಿ ಹೆಂಗ್ ಪ್ಯಾಕ್ ಮಾಡ್ಬಿಡ್ತಾರೋ ಹಂಗೆ ಮಾಡ್ಬಿಡ್ತೀನಿ ನೋಡು ಅಂತ ಹೇಳಿ ಗಂಗಾ ಇಬ್ರಿಗೂ ಕೂಡ ಚೆನ್ನಾಗಿ ಕ್ಲಾಸ್ ತಗೊಳ್ತಾಳೆ. ಅದಾದ್ಮೇಲೆ ಪಂಕು ಹತ್ರ ಬರ್ತಾರೆ. ಏ ಪಂಕು, ಈಗ್ಲೂ ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದೀಯಾ ಅಥವಾ ಅವಾಗಿನ ಹಾಗೇನೆ ಮೈಗಳ್ಳಿ ತರ ಹಾಡ್ತಾ ಇದೀಯೋ ಅಂತ ಹೇಳಿ ಪಂಕು ಕೂಡ ಕ್ಲಾಸ್ ತಗೊಳ್ತಾರೆ. ಆಗ ಗೌರವ ಏನಾಯ್ತು ಗೌರವ, ಇಷ್ಟೊತ್ತು ಚೆನ್ನಾಗೇ ಇದ್ದಲ್ಲ ಗೌರವ, ಏನಾಯ್ತು ನಿನ್ಗೆ ಅಂತ ಹೇಳಿ ಎಲ್ರು ಕೂಡ ಟೆನ್ಷನ್ ಆಗ್ತಾ ಇರ್ತಾರೆ. ನಾನ್ ಯಾರು ಗೊತ್ತಾ, ನಾನು DC ನಾನು ಅಂತ ಹೇಳಿ ಈ ಕಡೆ ಸೋಫಾ ಮೇಲೆ ಕುತ್ಕೊಂಡು ಹೇಳ್ತಾ ಇರ್ತಾರೆ. ಗೌರವ ಇಷ್ಟೊತ್ತು ಚೆನ್ನಾಗಿದ್ದಲ್ಲ, ಏನಾಯ್ತು ಗೌರವ ಅಂತ ಹೇಳಿ ಸುನಂದ ಬಂದು ಕೇಳ್ತಾ ಇರ್ಬೇಕಾದ್ರೆ, ಅಕ್ಕ ನೀನ್ ನನ್ ಮುದ್ದು ಅಕ್ಕ, ನೀನಂದ್ರೆ ನನ್ಗೆ ತುಂಬಾ ಇಷ್ಟ, ನೀನು ನನಗೆ ದೇವ್ರು ಕೊಟ್ಟಿರೋ ಅಕ್ಕ ಅಂತ ಹೇಳ್ಬಿಟ್ಟು ಈ ಗೌರಿ ಸುನಂದನ ಪ್ರೀತಿಯಿಂದ ಮುತ್ಕೊಡ್ತಾ ಇರ್ತಾಳೆ. ಅಲ್ಲ ಕಣ್ಲ, ಏನಾಯ್ತಲ್ಲ ಇಷ್ಟೊತ್ತು ಗೌರವ ಚೆನ್ನಾಗೇ ಇದ್ಲು, ಗೌರವನಿಗೆ ಸಡನ್ ಆಗಿ ಏನಾಯ್ತು, ಗೌರವ ಯಾಕೆ ಹಿಂಗ್ ಆಡ್ತಿದ್ಯಾ ಅಂತ ಪಾರ್ವತಿ ಕೇಳ್ತಾ ಇರ್ಬೇಕಾದ್ರೆ, ಓ ಅತ್ತೆ, ಜೋಗಿ ಅವರ ತಾಯಿ ಅಮ್ಮ, ಜೋಗಿ ಅವರ ಅಮ್ಮ ಅಂತ ಹೇಳಿ ಈ ಕಡೆ ಪಾರ್ವತಿ ಹತ್ರ ಮಾತಾಡ್ತಾ ಇರ್ತಾರೆ. ಪಾರ್ವತಿ ಇದ್ದವಳು ಏನವ ಗೌರವ ಏನಾಯ್ತು ನಿನಗೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಲ್ಲ ನೀನು ಯಾವಾಗ ನೋಡಿದ್ರು ಲಬಲಬ ಅಂತ ಹೇಳಿ ಬಾಯಿ ಪಡ್ಕೊಳ್ತಾ ಇದ್ದೆ, ಆದ್ರೆ ಈಗ ಏನಾಯ್ತು, ನಿನ್ನ ವಾಯ್ಸು ಎಲ್ಲೋಯ್ತು, ನಿಂದ ಏನು ಮಾತೇ ಕೇಳಿಸ್ತಾ ಇಲ್ಲ ನನಗೆ, ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ಯಾ ಅಶ್ ಅದು ಅಂತ ಹೇಳಿ ಮತ್ತೆ ಈ ರೀತಿ ಮಾಡ್ತಾ ಇರ್ತಾಳೆ. ಮುಟ್ಟೋ ಹಾಗಿಲ್ಲ, ಓನ್ಲಿ ಟಾಕಿಂಗ್ ಅಷ್ಟೇನೆ ಅಂತ ಹೇಳಿ ಹೇಳ್ತಾ ಈ ಗೌರಿ ಈ ರೀತಿ ಆಡ್ತಿರ್ಬೇಕಾದ್ರೆ ಏನ್ ಗೌರವ ಇದು ಅಂತ ಹೇಳಿ ಭೈರದೇವಿನೂ ಕೂಡ ಹೇಳ್ತಾರೆ. ಓ ರಾಜಮಾತೆ, ರಾಜಮಾತೆ, ಜೋಗಿಯವರ ತಾಯಿ, ಊರಿಗೆ ದೊಡ್ಡ ಕೈ ಕಾಣದೇ ಇರೋ ಕೈ ನೀನು ಅಲ್ವಾ ಅಂತ ಹೇಳ್ಬಿಟ್ಟು ಭೈರಾದೇವಿಗೂ ಕೂಡ ಹೇಳ್ತಾಳೆ. ನೋಡಿ, ನನಗಿವಾಗ ಬೋರ್ ಹೊಡಿತಾ ಇದೆ, ನನಗೆ ಎಂಟರ್ಟೈನ್ಮೆಂಟ್ ಬೇಕು, ಇವಾಗ ಬೋರ್ ಹೊಡಿತಾ ಇದೆ, ನನಗೆ ಎಂಟರ್ಟೈನ್ಮೆಂಟ್ ಬೇಕು, ಪ್ಲೇ ಮಾಡಿ, ಸಾಂಗ್ ಪ್ಲೇ ಮಾಡಿ, ನಾವು ಡ್ಯಾನ್ಸ್ ಮಾಡ್ಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಹೇ ಲಂಬು, ಪ್ಲೇ ಮಾಡು ಅಂತ ಹೇಳ್ತಾ ಇದೀನಿ ತಾನೆ, ಪ್ಲೇ ಮಾಡು ಸಾಂಗ್ ನ ಅಂತ ಹೇಳಿದಾಗ ಮೊಬೈಲ್ ತಗೊಂಡು ಈ ಕಡೆ ಶಂಕರನು ಕೂಡ ಸಾಂಗ್ ಅನ್ನ ಪ್ಲೇ ಮಾಡ್ತಾನೆ. ಆಗ ಎಲ್ರು ಕೂಡ ಡ್ಯಾನ್ಸ್ ಮಾಡೋದಿಕ್ಕೆ ಶುರು ಮಾಡ್ತಾರೆ. ಈ ಭೈರಾದೇವಿಗೆ ನಗು ತಡ್ಕೊಳ್ಳೋದಿಕ್ಕೆ ಆಗ್ತಾ ಇರೋದಿಲ್ಲ. ಗೌರಿ ಆಡ್ತಾ ಇರೋದನ್ನ ನೋಡಿ ನಗ್ತಾ ಇದ್ರೆ ಇನ್ನೊಂದ್ ಕಡೆ ಈ ಗಂಗಾ ಇದ್ದೋಳು ಎಲ್ಲಾನು ಕೂಡ ವಿಡಿಯೋ ಮಾಡ್ತಾ ಇರ್ತಾಳೆ. ಶಂಕರನ್ ಜೊತೆ ತುಂಬಾನೇ ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಈ ಒಂದು ಕ್ಷಣವನ್ನ ಈ ರೀತಿಯಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಗೌರಿ ನನ್ ಜೊತೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಶಂಕರನಿಗೂ ಕೂಡ ಫುಲ್ ಜೋಶು. ಜೋಶಲ್ಲಿ ಗೌರಿ ಜೊತೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಎಲ್ರು ಕೂಡ ನಿಮ್ಮನ್ನೇ ನೋಡ್ತಾ ಇದ್ದಾರೆ ಅಮ್ಮಿಯವರೇ, ಏನಾಯ್ತು ಅಮ್ಮಿಯವರೇ, ಯಾಕೆ ಹಿಂಗ್ ಆಡ್ತಿದ್ದೀರಾ ಅಂತ ಹೇಳಿ ಶಂಕರ ಅವರು ಹೇಳ್ತಾ ಇರ್ತಾರೆ. ಆಗ ಎಲ್ರು ಡ್ಯಾನ್ಸ್ ಮಾಡಿ, ಎಲ್ರು ಮಾಡಿ ಅಂತ ಹೇಳಿದಾಗ ಸುನಂದ ಹಾಗೆ ಎಲ್ರ ಕೈಯಲ್ಲೂ ಕೋಳಿ ಚುರ್ಮುರಿ ಎಲ್ರು ಕೂಡ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ರು ಡ್ಯಾನ್ಸ್ ಮಾಡ್ಲೇಬೇಕು ಮಾಡಿ ಅಂತ ಹೇಳಿದಾಗ ಈ ಗಂಗಾ ಆಗಿರ್ಬೋದು, ಭೈರದೇವಿ ಆಗಿರ್ಬೋದು, ಎಲ್ರು ಕೂಡ ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ. ಆದ್ರೆ ಈ ಗಂಗಾ ವಿಡಿಯೋ ಮಾಡೋದನ್ನ ಮಾತ್ರ ಬಿಟ್ಟಿರೋದಿಲ್ಲ, ವಿಡಿಯೋನ ಮಾಡ್ತಾನೆ ಇರ್ತಾಳೆ. ಅವಳಿಗೆ ಫುಲ್ ಜೋಶು, ಈ ರೀತಿ ಆಗ್ಬೇಕು ಅಂತಾನೆ ತಾನೆ ನಾನು ಇಷ್ಟೊಂದೆಲ್ಲ ಮಾಡಿದ್ದು ಅಂತ ಹೇಳಿ ವಿಡಿಯೋನ ಮಾಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಗೌರಿ ಮತ್ತೆ ಶಂಕರ ಇಬ್ರು ಕೂಡ ತುಂಬಾನೇ ಜೋಶಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅಲ್ಲ, ಗೌರವ ಯಾಕೆ ಈಗ ಆಡ್ತಿದ್ದಾಳೆ ಅಂತ, ಗೌರವ ಫಸ್ಟ್ ಬಂದಾಗ ಚೆನ್ನಾಗೇ ಇದ್ಲು, ಈಗ ಏನಾಯ್ತು ಗೌರವನಿಗೆ ಅಂತ ಹೇಳಿ ಸುನಂದ ಮತ್ತೆ ಪಾರ್ವತಿ ಇಬ್ರು ಕೂಡ ಕೇಳ್ತಾರೆ. ಹೌದು, ಗೌರಿ ಬರ್ತಿದ್ದಾಗ ಚೆನ್ನಾಗೇ ಬಂದಿದ್ಲು, ಆದ್ರೆ ಈಗ ಏನಾಯ್ತು, ಜ್ಯೂಸ್ ಕುಡಿದ್ಮೇಲೆ ಈಗ ಆಡೋದಿಕ್ ಶುರು ಮಾಡಿದಾಳೆ. ಜ್ಯೂಸ್ ಕೊಟ್ಟಿದ್ದು ನೀನೇ ತಾನೇ, ಜ್ಯೂಸಿಗೆ ಏನ್ ಬೆರ್ಸ್ ಕೊಟ್ಟಿದ್ಯಾ ಅಂತ ಹೇಳ್ಬಿಟ್ಟು ಗಂಗನ ಜೋರಾಗಿ ಕೇಳ್ತಾರೆ. ಈ ಶಂಕರ ಕೇಳಿದ ತಕ್ಷಣನೇ ಈ ಗಂಗನಿಗೆ ತುಂಬಾನೇ ಭಯ ಆಗ್ತಾ ಇರತ್ತೆ. ನಾನು ಅಂತ ಹೇಳಿ ಇವನಿಗೆ ಗೊತ್ತಾಗ್ಬಿಡ್ತಾ, ನಾನೇ ಬೆರ್ಸಿದ್ದು ಅಂತ ಹೇಳಿ ಇವನು ಏನ್ ಕೇಳ್ತಾ ಇದ್ದಾನೆ ನೋಡು ಅಂತ ಹೇಳಿ ಭಯದಲ್ಲಿ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ಬೇಕಾದ್ರೆ ಏನು ಏನು ಮಾತಾಡ್ಬೇಡಿ ಏಯ್ ಅಂತ ಹೇಳಿ ಈ ರೀತಿ ಎಲ್ಲ ಗೌರಿ ಹಾಡ್ತಾ ಇರ್ತಾಳೆ. ಗೌರಿ ಹಾಡ್ತಾ ಇರೋದನ್ನ ನೋಡ್ಬಿಟ್ಟು ಭಯ ಆಗ್ತಾ ಇರತ್ತೆ. ನೀನೇ ನೀನೇ ಏನೋ ಮಿಕ್ಸ್ ಮಾಡಿದ್ಯಾ, ಏನ್ ಮಿಕ್ಸ್ ಮಾಡಿದ್ಯಾ ಹೇಳು ಅಂತ ಹೇಳ್ಬಿಟ್ಟು ಶಂಕರ ಜೋರಾಗಿ ಕೇಳ್ತಾ ಇರ್ತಾನೆ. ಆಗ ಶಂಕರ ಅವರೇ, ನನ್ ಮೇಲೆ ನೀವು ಅನುಮಾನ ಪಡ್ತಾ ಇದ್ದೀರಾ ಅಲ್ವಾ, ನಾನೇ ಬೇಕಿದ್ರೆ ಆ ಜ್ಯೂಸನ್ನ ಕುಡ್ದು ನಿಮಗೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಗಂಗಾ ಹೇಳ್ತಾ ಇರ್ತಾಳೆ. ಆಗ ನಿಂತ್ಕೋ, ನೀನ್ ಎಲ್ಲೂ ಹೋಗ್ಬೇಡ, ನಿಂತ್ಕೋ ಅಂತ ಹೇಳ್ಬಿಟ್ಟು ಈ ಗೌರಿ ಮತ್ತೆ ಗಂಗಾನ ತಡಿತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತದೆ.